ಇಂದಿನ ಜಗತ್ತಿನಲ್ಲಿ ಫಿಟ್ನೆಸ್ ಅನ್ನು ಹೆಚ್ಚಾಗಿ ಆಕಾಂಕ್ಷೆಯ ದೃಷ್ಟಿಕೋನದಿಂದಲೇ ನೋಡಲಾಗುತ್ತಿದೆ. ಸಿಕ್ಸ್ ಪ್ಯಾಕ್ ಅಬ್ಸ್, ತೂಕ ಇಳಿಕೆ, ಹೊರಗಿನ ರೂಪಕ್ಕೆ ಹೆಚ್ಚಿನ ಒತ್ತಾಯ ನೀಡಲಾಗುತ್ತದೆ. ಆದರೆ ವೇಗವಾಗಿ ಸಾಗುತ್ತಿರುವ ಜೀವನ ಶೈಲಿಯಲ್ಲಿ ಫಿಟ್ನೆಸ್ನ ಭಾವನಾತ್ಮಕ ಸಮತೋಲನ, ಮಾನಸಿಕ ಸ್ಪಷ್ಟತೆ, ನಿರ್ಧಾರ ಸಾಮರ್ಥ್ಯ ಹಾಗೂ ದೀರ್ಘಕಾಲೀನ ಆರೋಗ್ಯದ ಮೇಲಿನ ಮಹತ್ವವನ್ನ ಬಹುತೇಕ ಮರೆತು ಬಿಡಲಾಗುತ್ತಿದೆ. ಈ ದೃಷ್ಟಿಕೋನವನ್ನು ಜೀವಂತಗೊಳಿಸುವ ಉದ್ದೇಶದಿಂದ ಜುಂಬಾ ಮಾಸ್ಟರ್ ಕ್ಲಾಸ್ ಅನ್ನ ಮಣಿ ಕಂಡಸ್ವಾಮಿ ಹಾಗೂ ಅವರ ತರಬೇತುದಾರರ ತಂಡದ ನೇತೃತ್ವದಲ್ಲಿ ವೈಟ್‌ಫೀಲ್ಡ್‌ನ ವಿಆರ್ ಬೆಂಗಳೂರು ಮಾಲ್‌ನಲ್ಲಿ ಜನವರಿ 31ರ ಶನಿವಾರ ಆಯೋಜಿಸಲಾಗಿತ್ತು.
घेती लय भारी नटलेली, लाखांचं सोनं आणि चांदीनं ती थटलेली.
ಈ ವಿಶೇಷ ಕಾರ್ಯಕ್ರಮಕ್ಕೆ ಬೆಂಗಳೂರು ನಗರದ ವಿವಿಧ ಭಾಗಗಳಿಂದ ಸುಮಾರು 220ಕ್ಕೂ ಹೆಚ್ಚು ಮಂದಿ ಭಾಗವಹಿಸಿ ವಾರಾಂತ್ಯವನ್ನ ನೃತ್ಯ, ಉತ್ಸಾಹ, ಒತ್ತಡ ನಿವಾರಣೆ ಹಾಗೂ ಶಾರೀರಿಕ ಫಲಿತಾಂಶಗಳಾಚೆಗೂ ಹೋಗುವ ಫಿಟ್ನೆಸ್ ಅನುಭವದೊಂದಿಗೆ ಆಚರಿಸಿದರು. ಕಾರ್ಯಕ್ರಮದ ಕುರಿತು ಮಾತನಾಡಿದ ಮಣಿ ಕಂಡಸ್ವಾಮಿ, ಇಂದಿನ ಡಿಜಿಟಲ್ ಯುಗದಲ್ಲಿ ಬೆರಳುಗಳು ದೇಹಕ್ಕಿಂತ ಹೆಚ್ಚು ಚಲಿಸುವ ಸ್ಥಿತಿಯಲ್ಲಿವೆ ಎಂದು ಹೇಳಿದರು. ಸ್ಕ್ರೀನ್ಗಳಿಂದ ದೂರ ಸರಿದು ದೇಹದೊಂದಿಗೆ ಮರುಸಂಪರ್ಕ ಸಾಧಿಸಲು ಈ ಸೆಷನ್ ಅನ್ನ ರೂಪಿಸಲಾಗಿದ್ದು, ಜಾಗೃತ ಚಲನೆಯನ್ನ ಜೀವನದ ಭಾಗವಹಿಸಿಕೊಳ್ಳುವುದು ಈಗ ಅತ್ಯಗತ್ಯವಾಗಿದೆ ಎಂದು ಅವರು ಅಭಿಪ್ರಾಯಪಟ್ಟರು. ಜುಂಬಾ ಮೂಲಕ ಭಾಗವಹಿಸಿದವರು ಒತ್ತಡ ನಿವಾರಣೆ, ಎಂಡಾರ್ಫಿನ್ಗಳ ಸಕ್ರಿಯತೆ ಹಾಗೂ ದೀರ್ಘ ಹಾಗೂ ದಣಿವಿನ ಕೆಲಸದ ದಿನಗಳ ನಂತರ ಮನಸ್ಸಿಗೆ ತೃಪ್ತಿ ನೀಡುವ ಫೀಲ್ ಗುಡ್ ಅನುಭವವನ್ನ ಪಡೆದುಕೊಂಡರು. ಮಾನಸಿಕ ಹಾಗೂ ಭಾವನಾತ್ಮಕ ಲಾಭಗಳ ಜೊತೆಗೆ ಹೆಚ್ಚಿನ ಕ್ಯಾಲೋರಿ ದಹನವು ಈ ಸೆಷನ್ನ ಮತ್ತೊಂದು ಸಕಾರಾತ್ಮಕ ಅಂಶವಾಗಿದ್ದು, ತೂಕ ಹಾಗೂ ಕೊಬ್ಬು ಇಳಿಕೆಗೆ ಸಹಕಾರಿಯಾಯಿತು.
My name is Nagraj.
I enjoyed it a lot.
ಕಾರ್ಯಕ್ರಮದ ನಂತರ ಅನೇಕರು ತಾವು ಹೆಚ್ಚು ಹಗುರವಾಗಿದ್ದು ಸಂತೋಷ ಮತ್ತು ನೆಮ್ಮದಿ ಅನುಭವಿಸಿದ್ದೇವೆ ಎಂದು ಹಂಚಿಕೊಂಡರು. ಜೊತೆಗೆ ಸಮುದಾಯದ ಭಾವನೆ, ಒಟ್ಟಿನ ಉತ್ಸಾಹ ಮತ್ತು ಪರಸ್ಪರ ಸಂಪರ್ಕವು ಈ ಮಾಸ್ಟರ್ ಕ್ಲಾಸ್ನ ವಿಶೇಷ ಆಕರ್ಷಣೆಯಾಗಿ ಮೂಡಿಬಂತು. 90 ನಿಮಿಷಗಳ ನಿರಂತರ ನೃತ್ಯ ಚಟುವಟಿಕೆಯಲ್ಲಿ ಕೆಲವರು ಸುಮಾರು 1000 ಕ್ಯಾಲೋರಿಗಳವರೆಗೂ ದಹನ ಮಾಡಿದ್ದು, ಈ ಅನುಭವದ ತೀವ್ರತೆ ಮತ್ತು ಪರಿಣಾಮಕಾರಿತ್ವವನ್ನ ಸ್ಪಷ್ಟಪಡಿಸಿತು. ಫಿಟ್ನೆಸ್ ಅನ್ನು ಪಾರ್ಟಿ ಅಥವಾ ಹಬ್ಬದಂತೆ ಸಂಭ್ರಮಿಸಬಹುದು, ಅದು ಕೇವಲ ತೂಕ ಎತ್ತುವುದು ಅಥವಾ ಕಟ್ಟುನಿಟ್ಟಾದ ವ್ಯಾಯಾಮ ಕ್ರಮಗಳಿಗೆ ಮಾತ್ರ ಸೀಮಿತವಾಗಬೇಕಿಲ್ಲ ಎಂಬ ಸಂದೇಶವನ್ನ ಈ ಕಾರ್ಯಕ್ರಮ ನೀಡಿತು. ಮುಂದಿನ ದಿನಗಳಲ್ಲಿ ಇಂತಹ ಇನ್ನೂ ಹೆಚ್ಚಿನ ಸಮುದಾಯ ಆಧಾರಿತ ಫಿಟ್ನೆಸ್ ಕಾರ್ಯಕ್ರಮಗಳನ್ನು ಆಯೋಜಿಸುವುದು ತನ್ನ ದೊಡ್ಡ ಗುರಿ ಎಂದು ಮಣಿಕಂಡಸ್ವಾಮಿ ಹೇಳಿದರು. ಎಲ್ಲರೂ ಒಟ್ಟಾಗಿ ಚಲಿಸಿ, ಸಂಭ್ರಮಿಸಿ, ಆನಂದಕರ, ಒಳಗೊಳ್ಳುವ ಮತ್ತು ಉತ್ಸಾಹಭರಿತ ರೀತಿಯಲ್ಲಿ ಫಿಟ್ನೆಸ್ ಅನುಭವಿಸುವ ಅವಕಾಶಗಳನ್ನು ಸೃಷ್ಟಿಸುವುದೇ ತಮ್ಮ ಆಶಯವೆಂದು ಅವರು ತಿಳಿಸಿದರು.
Today we are in VR Bengaluru here for a Zumba dance fitness and masterclass. Here we have around 200 people came from across Bangalore. The idea for this masterclass is basically fitness these days, as mentioned, as like six pack or looking good and fit. But Zumba mainly focuses on emotional balance, longevity, and mental clarity in this fast-paced IT world where the fingers are moving more than the body. So the idea for this session is to entertain people as well as get fit. So that's why we are here. This is my team, and you can see a chair over here. These are 200 people over here. They are going to enjoy here. Okay? Guys, can you show some cheer? We'll go from here. We have 200 people here, 200 plus.
What is the duration?
So this is 90 minutes non-stop masterclass. Yeah.
The session was nice. It was amazing, and I loved the SNILLA.
Okay, can we have more people for Money? Money C.
I loved it a lot.
So I want to ask you, how is the event going up till now?
Yeah, very excellent, and it is a super, and I enjoyed a lot in this dancing and this even the surroundings and the josh, everything I like to keep energy and super fit.
So what is the best part that you have felt till now about Zumba and about the entire mall activation?
Entire mall activation, I like every all over whole team as giving very good energy lifestyle. This is a very good for every human being to do ourselves for energy and super. That is the main motivation for each and every human being.
Okay, sir, on a scale of 1 to 10, how would you rate your experience till now? How much fun are you having here till now?
Just is starting in a growing rate. Okay, now it is started with 5. Definitely it'll reach around almost 9 to 10, definitely. It's very engaging.
So thank you so much. So you mean by the way you are giving your energy, right?
Definitely, your calorie, you're burning your calories, you'll be full of happiness, you'll have that positive energy. You forgo everything. So much you'll be having the good.
I am 56-year old, but I am very young girl.
I am 63 young man. <laughs>
That's so sweet. Thank you so much.